ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಬ್ರ್ಯಾಂಡ್ ಬೆಂಗಳೂರು ಎಂಬ ಪರಿಕಲ್ಪನೆ ವರವಲ್ಲ, ಬೆಂಗಳೂರಿಗರಿಗೆ ಶಾಪವಾಗಲಿದೆ ಎಂದು ಹಿರಿಯ ಪರಿಸರವಾದಿಗಳಾದ ಶ್ರೀ ಯಲ್ಲಪ್ಪರೆಡ್ಡಿಯವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ನಂದಿ ಬೆಟ್ಟದ ಆಸುಪಾಸಿನಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳಿಂದ ಹೇಗೆ ನಂದಿ ಬೆಟ್ಟ ಭವಿಷ್ಯದಲ್ಲಿ ಅಪಾಯವಾಗಲಿದೆ ಎಂಬುದರ ಕುರಿತಾಗಿ ಸಮಾನ ಮನಸ್ಕರ ಮತ್ತು ಪರಿಸರದ ಬಗ್ಗೆ ಕಾಳಜಿಯುಳ್ಳ ವ್ಯಕ್ತಿಗಳ ಸಭೆಯೊಂದಿಗೆ ಇತ್ತೀಚೆಗೆ ಅಕ್ಟೋಬರ್ 10ರಂದು ಬೆಂಗಳೂರಿನಲ್ಲಿ ನಡೆದಿತ್ತು. ನಾನು ಅದರ ಭಾಗವಾಗಿದ್ದೆ. ಮಾಧ್ಯಮವಾದರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ನಂದಿ ಬೆಟ್ಟವು ಸೇರಿದಂತೆ ಪರಿಸರವನ್ನು ಉಳಿಸಿ ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ದಾಟಿಸುವ ದಿಸೆಯಲ್ಲಿ ನಾವೇನು ಮಾಡಬೇಕು, ಈಗ ಆಗುತ್ತಿರುವ ವಿಧ್ವಂಸಕ ನಡವಳಿಕೆಗಳಿಗೆ ಕಡಿವಾಣ ಹಾಕಬೇಕಾಗಿರುವುದು ಎಷ್ಟು ಅನಿವಾರ್ಯ, ಮಾರ್ಗೋಪಾಯಗಳೇನು ಎಂಬುದರ ಬಗ್ಗೆ ವಿಸ್ತೃತವಾದ ಚರ್ಚೆಯೊಂದು ನಡೆಯಿತು. ಚರ್ಚೆ ಆರೋಗ್ಯಪೂರ್ಣವಾಗಿತ್ತು. ಪರಿಸರಾಸಕ್ತರು ಸೇರಿದ್ದ ಸಭೆಯಲ್ಲಿ ನಂದಿ ಬೆಟ್ಟವನ್ನು ಭೌಗೋಳಿಕ, ಜೈವಿಕ ಮತ್ತು ಜಲಸಂಪತ್ತಿನ ಮೂಲ ತಾಣವೆಂದು ಪರಿಗಣಿಸಿ ಅಲ್ಲಿ ಯಾವುದೇ ಪರಿಸರ ವಿರೋಧಿ ಕೃತ್ಯಗಳಿಗೆ ಅವಕಾಶ ಕೊಡದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರವನ್ನು ಒತ್ತಾಯಿಸುವ ನಿರ್ಣಯ ತೆಗೆದುಕೊಳ್ಳಲಾಗಿತ್ತು. ಬೆಂಗಳೂರು ನಗರದಲ್ಲಿ 40-50 ಮಹಡಿಗಳ ಗಗನಚುಂಬಿ ಕಟ್ಟಡಗಳನ್ನು ಕಟ್ಟುವುದಕ್ಕೆ ಮರಳು ಇಂದು ಎಲ್ಲೂ ಸಿಗುತ್ತಿಲ್ಲ. ಅದಕ್ಕೆ ನಂದಿ ಬೆಟ್ಟದ ತಪ್ಪಲಲ್ಲಿರುವ ಬಂಡೆಗಳನ್ನು ಪುಡಿಗಟ್ಟಿ ಎಂ ಸ್ಯಾಂಡ್ ತಯಾರಿಸಿ ಬೆಂಗಳೂರಿಗೆ ಸಾಗಾಟ ಮಾಡಿ ಇಲ್ಲಿನ ನಿರ್ಮಿತಿಗಳಿಗೆ ಬಳಸುವ ದೊಡ್ಡ ದಂಧೆ ಅವ್ಯಾಹತವಾಗಿ ವರುಷಗಳಿಂದ ನಡೆಯುತ್ತಲೇ ಇದೆ. ಸ್ಥಾಪಿತ ಹಿತಾಸಕ್ತಿಗಳು, ಲಾಭ ಬಡುಕರು ಇದರ ಹಿಂದೆ ಇದ್ದಾರೆ. ಈ ರೀತಿಯಾಗಿ ಪಾರಂಪರಿಕ ಇತಿಹಾಸವುಳ್ಳ ಬೆಟ್ಟವೊಂದಕ್ಕೆ ಡೈನಮೈಟ್ ಇಟ್ಟು ಧ್ವಂಸ ಮಾಡಿ ಅಲ್ಲಿನ ಸಂಪನ್ಮೂಲ ಬಳಸಿ ಬೆಂಗಳೂರನ್ನು ಬ್ರ್ಯಾಂಡ್ ಬೆಂಗಳೂರು ಸ್ಮಾರ್ಟ್ ಸಿಟಿ ಮಾಡುವುದೆಂದರೆ ಅದು ಖಂಡಿತವಾಗಿ ಅಭಿವೃದ್ಧಿಯಲ್ಲ, ಬೆಂಗಳೂರಿಗರ ಪಾಲಿಗೆ ವರದಾನವಲ್ಲ, ಅದೊಂದು ಶಾಪ. ನಂದಿ ಬೆಟ್ಟ ಒಂದು ಗಿರಿಧಾಮ. ಅಲ್ಲಿ ಅರ್ಕಾವತಿ, ಕುಮುದ್ವತಿ, ಪಾಪಾಗ್ನಿ, ಪಾಲಾರ್, ಪೆನ್ನಾರ್ ನದಿಗಳ ಉಗಮವಾಗಿ ಅವೆಲ್ಲವೂ ಒಂದು ಕಾಲದಲ್ಲಿ ಸಮೃದ್ಧಿಯಾಗಿ ಹರಿದು ಹಲವು ಉಪನದಿಗಳನ್ನು ಕೂಡಿಕೊಂಡು ಬಂಗಾಳ ಕೊಲ್ಲಿಯನ್ನು ಸೇರುತ್ತಿದ್ದವು ಎಂದರೆ ಇಂದಿನ ಪೀಳಿಗೆಯವರು ನಂಬಲಾರರು. ನಂದಿ ಬೆಟ್ಟ ಪ್ರಾಕೃತಿಕವಾಗಿ ಅಷ್ಟು ಸಮೃದ್ಧಿಯಾಗಿತ್ತು. ಆದರೆ ಇಂದು ನದಿಗಳ ಉಗಮಸ್ಥಾನದ ಜಲಮೂಲಗಳು ಬತ್ತಿ ಹೋಗಿವೆ. ಅಲ್ಲಿ ನಿರಂತರ ನಡೆದುಕೊಂಡು ಬಂದ ಮಾನವ ನಿರ್ಮಿತ ವಿಧ್ವಂಸಕ ಕೃತ್ಯಗಳಿಂದ ನೀರೇ ಇಲ್ಲವಾಗಿದೆ. ಯಾವ ನದಿಗಳೂ ಹರಿಯುತ್ತಿಲ್ಲ. ನೀರು ಆರೋಗ್ಯ ರಕ್ಷಣೆಯ ಜೊತೆಗೆ ಹವಾಮಾನ ಬದಲಾವಣೆಗಳಿಂದ ಇತ್ತೀಚಿನ ವರ್ಷಗಳಲ್ಲಿ ಆಗುತ್ತಿರುವ ವೈಪರೀತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಆಡಳಿತಗಾರರು ಮತ್ತು ನೀತಿ ನಿರೂಪಕರು ಕ್ರಮ ವಹಿಸಬೇಕಾಗಿರುವುದು ಅನಿವಾರ್ಯ. ಏಕೆಂದರೆ ನಂದಿ ಬೆಟ್ಟವು ಸೇರಿದಂತೆ ಪರಿಸರ ಸಮಸ್ತ ಪಳೆಯುಳಿಕೆಗಳು ನಮ್ಮ ಬದುಕಿನ ಅವಿಭಾಜ್ಯ ಅಂಗ. ಅವುಗಳನ್ನು ತುಂಡರಿಸುವುದರಿಂದ ವಿಪತ್ತನ್ನು ನಾವೇ ಆಹ್ವಾನಿಸುತ್ತಿದ್ದೇವೆ. ನಂದಿ ಬೆಟ್ಟದ ತಪ್ಪಲಲ್ಲಿ ಅದೆಷ್ಟೋ ರೆಸಾರ್ಟು, ಹೋಮ್ ಸ್ಟೇ ನಿರ್ಮಾಣವಾಗಿವೆ. ರಸ್ತೆ ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರ ಭಂಜನೆ ದಿನನಿತ್ಯ ಆಗುತ್ತಲೇ ಇದೆ.
ಇದು ಹೀಗೆ ಮುಂದುವರೆದಲ್ಲಿ ವಯನಾಡಿನಲ್ಲಿ ಆದಂತಹ ದುರಂತ ನಂದಿ ಬೆಟ್ಟದಲ್ಲೂ ಸಂಭವಿಸಬಹುದು. ಕಳೆದ 3 ದಶಕಗಳಿಂದ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಎಂಬ ವಿಷಯ ಬಂದಾಗಲೆಲ್ಲ ರಿಯಲ್ ಎಸ್ಟೇಟ್ ಉದ್ಯಮ ಮುಂಚೂಣಿಯಲ್ಲಿ ನಿಲ್ಲುತ್ತದೆ. ರಿಯಲ್ ಎಸ್ಟೇಟ್ ಉದ್ಯಮವೆಂದರೆ ರಸ್ತೆ, ಕಟ್ಟಡ, ಸೇತುವೆ ಮತ್ತಿತರ ಮೂಲಭೂತ ಸೌಕರ್ಯಗಳ ನಿರ್ಮಾಣ. ಅದಕ್ಕೆ ಬೇಕಾದ ಕಚ್ಚಾ ವಸ್ತುಗಳನ್ನು ನಂದಿ ಬೆಟ್ಟ, ರಾಮನಗರ ಬೆಟ್ಟ, ಕನಕಪುರದ ಬೆಟ್ಟಗಳ ಹೃದಯ ಭಾಗವನ್ನು ಛಿದ್ರ ಮಾಡಿ ತರಲಾಗುತ್ತದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸೇರಿದಂತೆ ಎಲ್ಲ ಪಕ್ಷಗಳವರು ಕೂಡ ಈ ವಿಚಾರದಲ್ಲಿ ಸಮಾನ ಮನಸ್ಥಿತಿಯಿಂದ ಪರಿಸರವನ್ನು ಹಾಳುಗೆಡಹುವ ಕಾರ್ಯದಲ್ಲಿ ಕೈಜೋಡಿಸಿದ್ದಾರೆ. ಪರಿಸರದ ಬಗ್ಗೆ ಇನ್ನಿಲ್ಲದ ಅನಾದರ, ಉಪೇಕ್ಷೆ ಆಡಳಿತ ನಡೆಸುವವರಲ್ಲಿ ಇದೆ. ಪರಿಸರ ಸಂರಕ್ಷಣೆ ಎಂಬುದು ಕಾಗದಗಳಲ್ಲಿ, ಫೈಲುಗಳಲ್ಲಿ, ಕಡತಗಳಷ್ಟೇ ಉಳಿದಿದೆ. ನಾನು ಕೂಡ ಅರಣ್ಯ ಮತ್ತು ಪರಿಸರ ಇಲಾಖೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರುವ ಕಾರಣ ಇದೆಲ್ಲ ನನಗೆ ನೇರ ನೇರ ಅನುಭವಕ್ಕೆ ಬಂದಿದೆ. ಪರಿಸರ ಸಂಬಂಧಿತ ಯಾವುದೇ ಉದ್ದೇಶವನ್ನು ಅನುಷ್ಠಾನಗೊಳಿಸುವಲ್ಲಿ ಸರ್ಕಾರಕ್ಕಿರುವ ದಿವ್ಯ ನಿರ್ಲಕ್ಷ್ಯವನ್ನು ನಾನು ಕಂಡಿದ್ದೇನೆ, ನೊಂದಿದ್ದೇನೆ. ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುವ ಕಾಮಗಾರಿಗಳಲ್ಲಿ ಸರ್ಕಾರದ ಪಟ್ಟಭದ್ರ ಹಿತಾಸಕ್ತಿಗಳು, ರಾಜಕಾರಣಿಗಳು, ಕಂಪನಿಗಳು ಕೈಜೋಡಿಸಿವೆ. ಎಲ್ಲೆಡೆ ಮಾಲಿನ್ಯ ಹೆಚ್ಚುತ್ತಿದೆ. ಉಸಿರಾಡಲು ಯೋಗ್ಯವಾದ ಪ್ರಾಣವಾಯು, ಕುಡಿಯಲು ಯೋಗ್ಯವಾದ ಶುದ್ಧ ನೀರು ಎಲ್ಲೂ ಇಲ್ಲವಾಗಿದೆ. ಎಲ್ಲವೂ ಮಲಿನ ಮತ್ತು ಕಲುಷಿತ. ಮಣ್ಣು ಕೂಡ ಇದರಿಂದ ಹೊರತಾಗಿಲ್ಲ. ಬಹುರಾಷ್ಟ್ರೀಯ ಕಂಪನಿಗಳ ಮೂಲಕ ಬರುವ ಕಳೆನಾಶಕಗಳಿಂದ ಮಣ್ಣು ಮತ್ತು ಸೂಕ್ಷ್ಮ ಜೀವಿಕಾಲ ನಶಿಸಿ ಹೋಗಿದೆ. ಪರಾಗಸ್ಪರ್ಶದ ಕೆಲಸ ಮಾಡುವ ಜೇನ್ನೊಣಗಳು ಕೂಡ ಅಳಿವಿನ ಅಂಚಿಗೆ ಬರುತ್ತಿವೆ. ಬಹುರಾಷ್ಟ್ರೀಯ ಕಂಪನಿಗಳು ಭಾರತದಲ್ಲಿ ಮಾರಾಟ ಮಾಡುವ ರೌಂಡಪ್ ಎಂಬ ಕಳೆನಾಶಕ ವಿಶ್ವಾದ್ಯಂತ ನಿಷೇಧಕ್ಕೆ ಒಳಗಾಗಿದೆ. ಅದೊಂದು ಕಾರ್ಕೋಟಕ ವಿಷ. ಅದರಿಂದ ಆಗುವ ಹಾನಿ ಎಷ್ಟು ಘೋರವಾದದ್ದು. ಹೀಗೆ ರೋಗ ರುಜಿನಗಳು ಹೆಚ್ಚಿವೆ. ಬೆಂಗಳೂರಿನಲ್ಲಿ ನಾವು ಸೇವಿಸುತ್ತಿರುವ ಗಾಳಿಯಲ್ಲಿ ಪ್ರದೂಷಣೆ, ವಿಷಕಾರಕಗಳ ಪ್ರಮಾಣ ಅಂದಾಜು ಮಾಡಲು ವಿಜ್ಞಾನಿಗಳ ವಿಶ್ಲೇಷಣೆ ಬೇಕಿಲ್ಲ. ಎಲ್ಲವೂ ನಮ್ಮ ಕಣ್ಣುಗಳಿಗೆ ಕಾಣಿಸುತ್ತದೆ, ನಮ್ಮ ಅನುಭವಕ್ಕೆ ಬರುತ್ತಿವೆ. ಜೊತೆಗೆ ಭೂಮಂಡಲದ ಓಝೋನ್ ವಾತಾವರಣದಲ್ಲಿ ಅಧಿಕವಾಗಿರುವ benzene, carbon monoxide, methane, sulphur dioxide ಮೇರೆ ಮೀರಿವೆ. ನಾವು ವಿಷಗಾಳಿ ಕುಡಿದೇ ಬದುಕುತ್ತಿದ್ದೇವೆ. ಪರಿಸರ ಮಾಲಿನ್ಯ ಮಂಡಳಿಯು ಕಣ್ಮುಚ್ಚಿ ಕುಳಿತಿದೆ. ಇದೀಗ ಬೆಂಗಳೂರಿನಲ್ಲಿ ಮೆಟ್ರೋ ಕಾಮಗಾರಿಗಳು ಭರದಿಂದ ಸಾಗುತ್ತಿವೆ. ನೂರಾರು ಕಿಲೋಮೀಟರ್ ದೂರದ ಸುರಂಗ ಮಾರ್ಗಗಳು ಕೊರೆಯಲಾಗುತ್ತಿವೆ. ಅಭಿವೃದ್ಧಿ ಹೆಸರಿನಲ್ಲಿ ಇದೆಲ್ಲವೂ ಮುಂದುವರೆದರೆ ಪ್ರಳಯಕಾಲ ಸನ್ನಿಹಿತವಾಗಲಿದೆ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಅಭಿವೃದ್ಧಿ ಹೆಸರಿನಲ್ಲಿ ಪೂರಕವಾಗಿದ್ದರೆ ಎಲ್ಲವೂ ಸರಿ. ತೀರಾ ಅತಿಯಾದರೆ ಅದರ ಪರಿಣಾಮ ವಿನಾಶವೇ ವಿನಃ ಬೇರೇನೂ ಅಲ್ಲ. ವಿಶೇಷತಃ ಬೆಂಗಳೂರು ನಗರದ ಅಭಿವೃದ್ಧಿಯ ಹೊಣೆ ಹೊತ್ತ ಅಧಿಕಾರಸ್ಥರು ಇದನ್ನು ಪ್ರಥಮತಃ ಗಮನಿಸಿ ಆಗಬಹುದಾದ ಅನಾಹುತಗಳನ್ನು ತಪ್ಪಿಸಬೇಕು. ಹಿಮಾಲಯ, ಕರಾವಳಿ, ಸಹ್ಯಾದ್ರಿ, ನಂದಿ ಬೆಟ್ಟವೂ ಸೇರಿದಂತೆ ಪಶ್ಚಿಮ ಪೂರ್ವ ಘಟ್ಟಗಳನ್ನು ಸುಸ್ಥಿತಿಯಲ್ಲಿ ಕಾಪಾಡುವ ಕೆಲಸವನ್ನು ಮಾಡದೇ ಇದ್ದರೆ ಮುಂಬರುವ ದಿನಗಳು ಕರಾಳವಾಗಲಿವೆ. ಇದು ಅಧಿಕಾರದ ಚುಕ್ಕಾಣಿ ಹಿಡಿದಿರುವವರಿಗೆ ಕೇಳಿಸುವುದಿಲ್ಲ. ಅವರು ತಮ್ಮ ಬಗಲಲ್ಲಿಟ್ಟುಕೊಂಡಿರುವ ಸ್ಥಾಪಿತ ಹಿತಾಸಕ್ತಿಗಳಿಗೆ ಮಣೆ ಹಾಕುವುದಕ್ಕೋಸ್ಕರ ಏನು ಬೇಕಾದರೂ ಮಾಡೋಣ ಎಂಬ ತೀರ್ಮಾನಕ್ಕೆ ಬಂದಂತಿದೆ. ದಶಕಗಳ ಹಿಂದೆ ಕೊಡಗಿನಲ್ಲಿ ಟಿಂಬರ್ ಮಾಫಿಯಾ ಅವ್ಯಾಹತವಾಗಿ ನಡೆಯುತ್ತಿದ್ದ ದಿನಗಳಲ್ಲಿ ಅವುಗಳನ್ನು ತಡೆಯಲೋಸುಗ ಯಲ್ಲಪ್ಪರೆಡ್ಡಿ ಆಯೋಗ ಸರ್ಕಾರದಿಂದ ನೇಮಕವಾಗಿತ್ತು. ನಾನು ನನ್ನ ಸಹೋದ್ಯೋಗಿಗಳ ಜೊತೆಯಲ್ಲಿ ಅಲ್ಲೆಲ್ಲ ಓಡಾಡಿ ಆಗುತ್ತಿರುವ ಅನಾಹುತ, ಸರ್ಕಾರಕ್ಕಾಗುತ್ತಿರುವ ಮೋಸ ಎಲ್ಲವನ್ನೂ ಪತ್ತೆ ಹಚ್ಚಿ ಸಲ್ಲಿಸಿದ ವರದಿ ವಿಧಾನಸೌಧ ಕಡತಗಳಲ್ಲಿ ಕಾರ್ಯರೂಪಕ್ಕೆ ಬರದೇ ಉಳಿದು ಬಿಟ್ಟಿತು. ಟಿಂಬರ್ ಮಾಫಿಯಾದ ಸ್ಥಾಪಿತ ಹಿತಾಸಕ್ತಿಗಳು ವರದಿ ಜಾರಿ ಮಾಡದಂತೆ ಸರ್ಕಾರಕ್ಕೆ 50 ಕೋಟಿ ರುಷುವತ್ತು ಕೊಟ್ಟು 5,000 ಕೋಟಿಯ ಅರಣ್ಯ ನಾಶವನ್ನು ಕೇವಲ 45 ದಿನಗಳಲ್ಲಿ ಮಾಡಿದವು ಎಂಬುದನ್ನು ವಿಷಾದದಿಂದಲೇ ಹೇಳಬೇಕಾಗಿದೆ. ಅದನ್ನು ನಾನು ಹೇಳುತ್ತಿಲ್ಲ. ನಿವೃತ್ತ ಪ್ರಧಾನ ಅರಣ್ಯ ಸಂರಕ್ಷಕರಾದ BK Singh ತಮ್ಮ ಪುಸ್ತಕದಲ್ಲಿ ಇದನ್ನು ದಾಖಲಿಸಿದ್ದಾರೆ. ಗೆಳೆಯರೇ, ಪರಿಸರ ಸಮಸ್ಯೆಗಳು ಗಂಭೀರ ಸ್ವರೂಪ ತಾಳುತ್ತಿವೆ. ನಮ್ಮ ಶಾಸಕರು ಹಾಗೂ ಸಂಸದರು ನೇರ ಕಾರಣೀಭೂತರಾಗಿದ್ದಾರೆಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರವಾಗಿದೆ. ಆದರೆ ನಮಗೆಲ್ಲ ಮುಜುಗರ, ಅವರನ್ನು ಹೇಗೆ ಕೇಳುವುದು ಎನ್ನುವ ಪ್ರಶ್ನೆ ಕಾಡುತ್ತಿದೆ. ಆದರೆ ಚುನಾಯಿತ ಪ್ರತಿನಿಧಿಗಳಿಗೆ ಯಾರ ಮೇಲೂ ಮುಲಾಜಿಲ್ಲವಾಗಿದೆ, ನೇರವಾಗಿ ಕೇಳಬೇಕಿಲ್ಲವಾಗಿದೆ. ಸಂವಿಧಾನದ 73 ಹಾಗೂ 74ನೇ ತಿದ್ದುಪಡಿಯೊಂದಿಗೆ ಕೊಟ್ಟ ಅಧಿಕಾರವನ್ನು ಬಳಸಿಕೊಳ್ಳಲು ಪಕ್ಷಭೇದ ಬಿಟ್ಟು ಒಗ್ಗಟ್ಟಾಗಬೇಕಾಗಿದೆ. ಗ್ರಾಮಗಳಲ್ಲಿ ಗ್ರಾಮ ಸಭೆ ನಡೆಸಲು, ನಗರ ಪಟ್ಟಣಗಳಲ್ಲಿ ವಾರ್ಡ್ ಸಭೆಗಳನ್ನು ಸೇರಿಸುವ ಮುಖಾಂತರ ಪರಿಸರವನ್ನು ರಕ್ಷಣೆ ಮಾಡಬಹುದಾಗಿದೆ, ಸೋರಿಕೆಯನ್ನು ತಡೆಯಬಹುದಾಗಿದೆ ಎಂಬುದನ್ನು ಜಾರಿಗೆ ತರಬೇಕಾಗಿದೆ ಎಂಬುದನ್ನು ನೆನಪಿಸುತ್ತಾ ಧನ್ಯವಾದಗಳೊಂದಿಗೆ Gramaswarajya Media.